ಬೈಲಹೊಂಗಲ ಮೇಲೆ ಅಸಮಾಧಾನ ವ್ಯಕ್ತವಾಗ್ತದೆ. ಯಾಕಂದ್ರೆ ನಮ್ದು ಹಳೆಯ ಉಪವಿಭಾಗ ಜಿಲ್ಲೆ ಬೈಲಹೊಂಗಲ ಆಗ್ಬೇಕು ಅನ್ನೋದು ಆಗ್ರಹ. ಏನು ಹೇಳ್ತೀವಿ ಸರ್?
ಬಹಳ ದಿನದ ಬೇಡಿಕೆ ಬೈಲಹೊಂಗಲ ಬ್ರಿಟಿಷ್ ಕಾಲದಿಂದ ಇರುತ್ತೆ, ಸಬ್ ಡಿವಿಷನ್ ಕೆಲಸ ಮಾಡ್ತಾರೆ. ಬೆಳಗಾವಿ ಅಖಂಡ ಜಿಲ್ಲೆ ಇರಲಿಕ್ಕೆ ಬೈಲಹೊಂಗಲ ಈಗಾಗಲೇ ತಮಗೆ ಗೊತ್ತದ, ಮೊದಲಿಂದನೂ ಬೆಳಗಾವಿ ಅಖಂಡ ಜಿಲ್ಲೆ ಆದಾಗ ನಮ್ಮದೇನು ತೊಂದರೆ ಇಲ್ಲ. ನೀವು ಜಿಲ್ಲೆ ಮೂವ್ ಮಾಡ್ತೀವಿ ಅಂತಂದ್ರೆ ಸಬ್ ಡಿವಿಷನ್ ವೈಸು ರೆವೆನ್ಯೂ ವೈಸ್ ಎಲ್ಲ ಆಫೀಸ್ಗಳು ನಮ್ಮಲ್ಲೇ ಅದಾವೆ, ಎಲ್ಲ ಈಗ ಆಲ್ರೆಡಿ ಕೆಲಸಕ್ಕೆ ಹತ್ತಿದಾವೆ. ಆ ಉದ್ದೇಶದಿಂದ ಬೈಲಹೊಂಗಲ ಆಗಲೇಬೇಕಂತೇಳಿ ಇಡೀ ನಮ್ಮ ಬೈಲಹೊಂಗಲು ಕಿತ್ತೂರು ಸವದತ್ತಿ ಆಲ್ರೆಡಿ ಈಗಾಗಲೇ ವಿನಂತಿ ಮಾಡಿದ್ವಿ ಮತ್ತು ಆಗ್ರಹ ಅನ್ನೋದು. ಮತ್ತು ಈಗಾಗಲೇ ನಾವು ಮೊನ್ನೆ ಮೀಟಿಂಗ್ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಇಬ್ಬರು ನಮ್ಮಲ್ಲಿರ್ತಕ್ಕಂಥ ಶಾಸಕರಿಗೆ ಅದನ್ನು ಸಮೇತವಾಗಿ ಹೋಗಿ ಭೇಟಿಯಾಗಿ ನಮ್ಮ ಜಿಲ್ಲೆಯ ಸಂಬಂಧ ಅವಾಗ ಆಗ್ರಹ ಮಾಡ್ತೀವಿ. ಜಿಲ್ಲೆ ಸಂಬಂಧ ನಮ್ಮದು ಯಾವಾಗ ಗಟ್ಟಿಯಾಗಿ ಉಳಿತೀವಿ.
ಯಾಕಂದ್ರೆ ಈ ಹಿಂದಿನಿಂದಲೂ ಗಡಿ ಭಾಗದಲ್ಲಿ ಭಾಷಾ ಹೋರಾಟ ಇತ್ತು. ಗಡಿ ಹೋರಾಟದಲ್ಲಿ ಬೈಲಹೊಂಗಲ ಜನ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ.
ಅದು ದೊಡ್ಡ ಇತಿಹಾಸ ಅದ, ನಿಮ್ಗೆ ಗೊತ್ತದ. ಬೆಳಗಾವದಲ್ಲಿ ಹಿಂದಿನ ಕಾಲದಲ್ಲಿ ನಾಗನೂರು ಶ್ರೀಗಳನ್ನು ನಾವು ನೆನೆಸ್ಬೇಕು, ಶಿವಬಸವ ಮಹಾಸ್ವಾಮಿಗಳು. ಅಂಥ ಸಂದರ್ಭದಲ್ಲಿ ಬೈಲಹೊಂಗಲ ಬಂದು ಬೆಳಗಾವಿ ಸಂಬಂಧ ಯಾವಾಗಲೂ ಗಟ್ಟಿ ನಿಂತಿದ್ದಾರೆ. ಭಾಷೆ ಸಂಬಂಧ, ಗಡಿ ಸಂಬಂಧ ಯಾವಾಗಲೂ ಗಟ್ಟಿಯಾಗಿ ನಿಂತಿದ್ದಾರೆ. ಬೆಳಗಾವಿ ಜಿಲ್ಲೆ ಅಖಂಡಾಗಿ ಉಳಿಲಿಕ್ಕೂ ಗಟ್ಟಿ ಅದ. ಇವತ್ತೇನಾದ್ರೂ ಸರ್ಕಾರ ಹೊಸ ಆಡಳಿತಕ್ಕಾಗ ಅಥವಾ ಹೊಸ ಫಂಡಿಂಗ್ ಮಾಡ್ಬೇಕಾಗ ಬೆಳಗಾವಿ ಜಿಲ್ಲೆಯಲ್ಲಿ ಬೈಲಹೊಂಗಲ ಜಿಲ್ಲೆ ಆಗ್ಬೇಕಂತೇಳಿ ನಮ್ಮ ಪ್ರತಿಪಾದನೆ ಅದ, ಅದಕ್ಕೆ ಹೋರಾಟ.
ಅಂದ್ರೆ ಜಿಲ್ಲಾ ವಿಭಜನೆ ಆದ್ರೆ ಬೈಲಹೊಂಗಲ ಜಿಲ್ಲೆ ಮಾಡಬೇಕು, ಇಲ್ಲಾಂದ್ರೆ ಅಖಂಡವಾಗಿರ್ಬೇಕಂತ. ಸರ್, ಈಗ
ಆದ್ರೆ ಮೂರು ಆಗ್ಬೇಕಂತ್ರ, ಮೂರು ಆಗ್ಬೇಕಂತ್ರ ನಾವು ಎರಡು ಆಗ್ಬೇಕು.
ಬೈಲಹೊಂಗಲ
ಇದು ಒಂದೇ ಇರ್ಬೇಕು. ಆದ್ರೆ ನಮ್ಗೆ ಹೊಸ ಜನ ಆದರೆ ನಮಗೆ ಫಸ್ಟ್ ಆಗಲಿ ಅಂತ ನಮ್ಮ ಬೇಡಿಕೆ.
ಅಲ್ಲ, ಈಗ ಬೈಲಹೊಂಗಲ ಸಮೀಪ ಆಗುತ್ತೆ ಬೆಳಗಾವಿಗೆ ಅಥಣಿ ವಿಭಾಗದ ವಿಸ್ತರಣೆ ಮಾಡೋದು. ಮೊದಲು ಪ್ರಪೋಸಲ್ ಇರೋ ಚಿಕ್ಕೋಡಿ ಅಂತ ಹೇಳಿದ್ದಾರೆ, ಚಿಕ್ಕೋಡಿ ಅಂತಿದೆ.
ಈಗ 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 ಬೆಳಗಾವದಲ್ಲಿ ಆಗ್ಲಿಕ್ಕೆ ಎಲ್ಲರೂ ರೆಡಿ ಇದ್ದಾರೆ. ಈಗ ಮೂವ್ ಮಾಡ್ತಕ್ಕಂಥ ಸಂದರ್ಭ ನಮ್ಮದು ಮಾಡ್ತಕ್ಕಂಥ ಬೇಡಿಕೆ.
ಸರ್, ಈಗ DCC bank
ಈಗ DCC ಬ್ಯಾಂಕಿಂದು ಏನು ಅದು ಮೆಂಬರ್ಶಿಪ್ ಸಲುವಾಗಿನೇ, ನಿಜವಾಗೂ ಮೆಂಬರ್ಶಿಪ್ ಸಲುವಾಗಿನೇ ವೈಮನಸ್ಸು ಬಂದಿದೆಯಾ ಅಥವಾ ಮತ್ತೇನಾದ್ರೂ ಆಗಿದೆಯಾ DCC?
ಈಗಾಗಲೇ ಇಲ್ಲ, ಮೆಂಬರ್ಸ್ ಸತ್ಯದ ವಿಷಯ ಮೆಂಬರ್ಶಿಪ್ ಮಾಡ್ಬೇಕಂತೇಳಿ ಅಣ್ಣಾ ಸಾಹೇಬ್ದು ಬೇಡಿಕೆ ಅದ. ಅಣ್ಣಾ ಸಾಹೇಬ್ ಬೇಡಿಕೆ ಇಟ್ಟಿಂದ ಅಲ್ಲಿರ್ತಕ್ಕಂಥ ಈಗ ಹೇಳಿದ್ರಲ್ಲ ಬಾಚಲ್ ಬೇರೆ ಬೇರೆ ಇವತ್ತು ನಮ್ಮ ಯಾರು ಪಾಟೀಲ್, ಬೋಗಾಂವ್ ಪಾಟೀಲ್ ಮತ್ತು ಚಿಕ್ಕೋಡಿ ಬೇರೆ ಬೇರೆ ಸಹಿತ ಬೇಡಿಕೆ ಅದ. ಬೇಡಿಕೆ ಬಗ್ಗೆ ನಾವೆಲ್ಲ ಹಿರಿಯಾಗಿ ವಿನಂತಿ ಮಾಡಿದ್ವಿ. ಯಾಕಂದ್ರೆ ಬೋರ್ಡ್ನ್ಯಾಗ ಅಣ್ಣಾ ಸಾಹೇಬ್ ಮೆಂಬರ್ಶಿಪ್ ಮಾಡ್ತೀವಿ ಅಂತ ಹೇಳಿದ್ವಿ. ಆ ಪ್ರಕಾರ ಅಧ್ಯಕ್ಷರನ್ನು ವಿನಂತಿ ಮಾಡಿದ್ವಿ. ಮತ್ತು ಸಂಬಂಧಪಟ್ಟಂಥ ಲಕ್ಷ್ಮಣ ಸವದಿಯವರಿಗೆ, ರಮೇಶ್ ಜಾರಕಿಹೊಳಿಗೆ, ಬಾಲಚಂದ್ರ ಜಾರಕಿಹೊಳಿ ಸಹಿತ ವಿನಂತಿ ಮಾಡಿದ್ವು. ಅದಕ್ಕೆ ಇವತ್ತು ಅದನ್ನು ಕೂಡಿ ಚರ್ಚೆ ಮಾಡಿ ಒಂದು ಸಮಾಧಾನಕ್ಕಂತ ಸರಳೀಕರಣ ಮಾಡೋ ಸಂಬಂಧ ಸಭೆ ಕೂಡಿದ್ವಿ.
ಯಾಕಂದ್ರೆ ಸರ್, ಲೋಕಸಭಾ ಚುನಾವಣೆ ಬಳಿಕ ರಮೇಶ್ ಕತ್ತಿ ಅವರ ವಿರುದ್ಧ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರು ಈಗ ಶತಮಾನೋತ್ಸವ ಕಟ್ಟಡದ ಲೆಕ್ಕಪತ್ರ ಎಲ್ಲ ಕೇಳ್ತಾ ಇದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಏನು ಲಾಸ್ಟ್ ನಡೆದ ಸಭೆಯಲ್ಲಿ ಕೇಳಿ ಬಂತಂತದ್ದು?
ಈಗ ಕಟ್ಟಡದ ವಿಷಯ ಸಂಬಂಧಪಟ್ಟಂಥ ಎಲ್ಲೂ ಡಾಕ್ಯುಮೆಂಟು ಇರಲಿಲ್ಲ, ಎಲ್ಲೂ ಕಳಿಸೇನೂ ಇಲ್ಲ. ಆದರೆ ಮೆಂಬರ್ಶಿಪ್ ಸಂಬಂಧ ಬೇಡಿಕೆ ಇದೆ.
ಈಗ ಅಧ್ಯಕ್ಷರ ಉಪಾಧ್ಯಕ್ಷರ ಹೊರತುಪಡಿಸಿ ಎಲ್ಲರೂ ಬಂದಿದ್ದಾರೆ ಸರ್, 14 ಮಂದಿ.
ಇಲ್ಲ, ಉಪಾಧ್ಯಕ್ಷರು ಅದಾರೆ.
ಉಪಾಧ್ಯಕ್ಷರು 15 ಮಂದಿ ಇದ್ದಾರೆ.
ಹಾಂ, ಲಕ್ಷ್ಮಣ ಸವದಿ ದೆಹಲಿ ಅದಾರೆ.
ಈಗ ಸರ್
ಬೇಕಾದ್ರೆ
ಸರ್, ತಮ್ಮ ಬೇಡಿಕೆ ತಮ್ಮ ಕಿತ್ತೂರಲ್ಲೂ ಕೂಡ ಆಗ್ಬೇಕು ಅಂತ,
ಎಲೆಕ್ಷನ್ ಯಾವಾಗ ಐತಿ ಬರೀ?
ಯಾವುದು ಇಲ್ಲ, ನನ್ನಲ್ಲಿ ಆಲ್ಮೋಸ್ಟ್ ಎಲ್ಲ ಸದಸ್ಯತ್ವ ಆಗ್ಯಾವ.
ಸದಸ್ಯತ್ವ ತಮ್ಮ ಕಿತ್ತೂರಲ್ಲೂ ಆಗ್ಬೇಕು. ಈಗ ನಿಪ್ಪಾಣಿದಷ್ಟ ಸಮಸ್ಯೆ ಇದೆ.
ನಿಪ್ಪಾಣಿ ಇನ್ನೊಂದು 2-3 ತಾಲೂಕು ಅದಾವ. ನಿಪ್ಪಾಣಿ ಆಮೇಲೆ ಲೋಕಲ್ ಅವ್ರ ಡೈರೆಕ್ಟರ್ ಇನ್ನೊಂದು 2-3 ಇರಬೇಕು. ಆ ಡೈರೆಕ್ಟರ್ ನಮ್ಮ ನಮ್ಮ ತಾಲೂಕಿನ ಆಗ್ಲತ್ತ ಬೇಡಿಕೆ ಒಂದು ಸಹಜ ಆಡಳಿತ ವ್ಯವಸ್ಥೆ.
ನಿಮ್ಮ ಅಧ್ಯಕ್ಷರು ಸ್ಪಂದಿಸ್ತಾ ಇಲ್ಲ ಅಂತ.
ಸ್ಪಂದಿಸಿದಾಗ ಅವರು ಪೊಲಿಟಿಕಲ್ ಪ್ರೆಷರ್ ಒಂದು ಮಾಡ್ಬೇಕಂದ್ರೆ ಮತ್ತೊಬ್ಬ ಬೇಡ ಅಂದರು, ಮತ್ತೊಬ್ಬ ಮಾಡೋದು ಬೇಡ ಅನ್ನೋ ಪ್ರೆಷರ್. ಅದು ಸರಳೀಕರಣ ಮಾಡಿ ಹೊಂದಾಣಿಕೆ ಮಾಡಿ ಮಾಡೋ ಸಂಬಂಧ ಹಿಂಗೆ ಪಂಚಿಂಗ್ ಮಾಡ್ಯಾರ.
ಸರ್, ಈಗ ಅಧ್ಯಕ್ಷರಿಂದ ಈ ಹಿಂದೆ ಕೂಡ ಅನೇಕ ಸತಿ ಅಸಮಾಧಾನಗಳು ಕೇಳಿ ಬಂದಿತ್ತು. ಅಧ್ಯಕ್ಷರು ಇಳಿಸ್ತಾರೆ ಅಂತೇಳಿ ಬಹಳ ಸತಿ ಚರ್ಚೆಗಳು ನಡೆದಿತ್ತು. ಈಗ ಒಂದು ವರ್ಷದ ಎಲೆಕ್ಷನ್ ಈಗ ಮತ್ತೆ ಆರಂಭ ಆಗಿದೆ.
ಅಂತ ಘಟನೆ ಯಾವುದೂ ಇಲ್ಲ.
ಅಲ್ಲ, ಸಹಿ ಸಂಗ್ರಹಣೆ ಅಭಿಯಾನ ಸಹ ನಡೆದಿತ್ತು.
ಅಲ್ಲ, ಸಿಬ್ಬಂದಿಗಳೇ ಆಕ್ರೋಶದಿಂದ ವ್ಯಕ್ತ ಮಾತಾಡಿದ ವಿಡಿಯೋಗಳೆಲ್ಲ ವೈರಲ್ ಆಗಿದ್ವು.
ಈಗ ಅದೆಲ್ಲ ಶಾಂತ
ಈಗ ಹೊಸ
ನೋಡಕ್ಕೆ
ಅಲ್ಲ, ಶಾಂತವಾಗಿದ್ದು
ಅವಾಗ ಸಿಬ್ಬಂದಿಗಳನ್ನ ಶಾಂತ ಮಾಡಿದ್ರೆ ಇವತ್ತು ಡೈರೆಕ್ಟರ್ಗಳನ್ನ ಶಾಂತ.
ನಿರ್ದೇಶಕರು ಶಾಂತ ಮಾಡ್ತಾರೆ.
ಮತ್ತು ಇಷ್ಟು ದೊಡ್ಡ ಜಿಲ್ಲೆ, ದೊಡ್ಡ ಬ್ಯಾಂಕು, ಇಡೀ ರಾಜ್ಯದಲ್ಲಿ ದೊಡ್ಡ ರಾಜಕಾರಣ ವ್ಯವಸ್ಥೆ ಸಹಜ ಇರುವುದಿಲ್ಲ ಒಂದೆರಡು.
Yes sir.
Okay sir.
Yes, thank you sir.
Thank you. ಭಾಳ ಕಾಶಿದು.
Bye sir.